ಸಿಕೆಪುರ ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರಾಗಿದ್ದ ಸುವರ್ಣಮ್ಮನವರ ರಾಜೀನಾಮೆಯಿಂದ ತೆರವಾಗಿದ್ದ ಅಧ್ಯಕ್ಷ ಸ್ಥಾನಕ್ಕೆ ಶುಕ್ರವಾರ ನಡೆದ ಚುನಾವಣೆಯಲ್ಲಿ ಅರುಂಧತಿ ನಾಗಲಿಂಗಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಾಲೂಕಿನ ಸಿಕೆಪುರ ತಾಲೂಕಿನಲ್ಲಿ ಪಂಚಾಯಿತಿಯಲ್ಲಿ ಒಟ್ಟು ಹದಿನೈದು ಸದಸ್ಯರುಗಳಿದ್ದು, ಅದರಲ್ಲಿ ಎಂಟು ಸದಸ್ಯರು ಅರುಂಧತಿ ನಾಗಲಿಂಗಪ್ಪನವರ ಪರ ಮತ ಚಲಾಯಿಸಿದ್ದು, ಇವರ ಪ್ರತಿಸ್ಪರ್ಧಿ ಸಣ್ಣ ಬೊಮ್ಮಕ್ಕ ಸಣ್ಣ ಚಿತ್ತಪ್ಪನವರಿಗೆ ಐದು ಸದಸ್ಯರು ಮತ ನೀಡಿದ್ದಾರೆ. ಇನ್ನುಳಿದ ಇಬ್ಬರು ಸದಸ್ಯರು ಗೈರು ಹಾಜರಾದ್ದರಿಂದ ಅರುಂಧತಿ ನಾಗಲಿಂಗಪ್ಪನವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ತಹಸೀಲ್ದಾರ್ ಸಂತೋಷ್ ಕುಮಾರ್ ಅವರು ಚುನಾವಣೆ ಅಧಿಕಾರಿಯಾಗಿ ಆಗಮಿಸಿದ್ದು ತಮ್ಮ ಕರ್ತವ್ಯವನ್ನ ನಿರ್ವಹಿಸಿದರು. ಈ ವೇಳೆ ಜೆಡಿಎಸ್ ಪಕ್ಷದ ಮುಖಂಡರು ಕೊತ್ತೂರು ನಾಗೇಶ್ ಮಾತನಾಡ್ತಾ, ಸಿಕೆಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಲ್ಲ ಗ್ರಾಮಗಳ ಸರ್ವತೋನ್ಮುಖ ಅಭಿವೃದ್ಧಿಗಾಗಿ ಶ್ರಮಿಸಬೇಕು ಹಾಗೂ ಮೂಲಭೂತ ಸೌಕರ್ಯಗಳ ಕಡೆಗೆ ಹೆಚ್ಚು ಒತ್ತನ್ನ ನೀಡಬೇಕು ಎಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷದ ಮುಖಂಡ ಕೊಂಡಪ್ಪನವರು ಮಾತನಾಡ್ತಾ, ಸಿಕೆಪುರ ಗ್ರಾಮ ಪಂಚಾಯಿತಿಯಲ್ಲಿ ಈ ಬಾರಿ ಒಕ್ಕಲಿಗ ಜನಾಂಗಕ್ಕೆ ಪ್ರಾತಿನಿಧ್ಯ ನೀಡಲಾಗಿದ್ದು, ಇವರು ಎಲ್ಲ ಸದಸ್ಯರು ಹಾಗೂ ಪಂಚಾಯಿತಿ ಅಧಿಕಾರಿಗಳನ್ನ ತಮ್ಮ ವಿಶ್ವಾಸಕ್ಕೆ ತೆಗೆದುಕೊಂಡು ಉತ್ತಮ ಕೆಲಸ ಮಾಡುತ್ತಾರೆ ಎಂಬ ವಿಶ್ವಾಸವಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ರಾಜಮ್ಮ, ಪಿಡಿಒ ರಂಗಸ್ವಾಮಿ, ಸದಸ್ಯರಾದ ಕೊತ್ತೂರು ಹೇಮಲತಾ, ವೆಂಕಟೇಶ್, ಗಿರೀಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Anil Yadav, N K S T V four news, Pavagada.
ನೂತನವಾಗಿ ಆಯ್ಕೆಯಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಅರುಂಧತಿ ಅವ್ರನ್ನ ಸ್ವಾಗತಿಸುತ್ತಾ, ಇನ್ನು ಮುಂದಿನ ಬರುವಂತ ದಿನಗಳಲ್ಲಿ ಇನ್ನೂ ಹದಿನೆಂಟು ಇಪ್ಪತ್ತು ತಿಂಗಳ ಕಾಲ ಪಂಚಾಯತಿ ಅಧಿಕಾರಾವಧಿ ಇದೆ. ಈ ಅಧಿಕಾರಾವಧಿಯಲ್ಲಿ ಉತ್ತಮವಾದಂತ ಕೆಲಸಗಳನ್ನು ಇಷ್ಟು ದಿವಸ ಮಾಡದೇ ಇರ್ತಕ್ಕಂಥ, ಹಿಂದುಳಿದಿರ್ತಕ್ಕಂಥ, ಪೆಂಡಿಂಗ್ ಇರ್ತಕ್ಕಂಥ ಎಲ್ಲಾ ಕೆಲಸಗಳನ್ನು ನಮ್ಮ ಅಧ್ಯಕ್ಷರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರು ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗಿ ಅಂತ ನಾನು ಸಹ ಅವ್ರಿಗೆ ಹೇಳಿದ್ದೀನಿ ಈಗಾಗಲೇ. ಇನ್ನು ಮುಂದಿನ ದಿನಗಳಲ್ಲಿ ಈ ಪಂಚಾಯಿತಿಯಲ್ಲಿ ಯಾವ ಎಲ್ಲ ಅಭಿವೃದ್ಧಿ ಕೆಲಸಗಳಾಗಿಲ್ಲ, ಆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾರೆ ಅಂತ ತಮ್ಮಲ್ಲಿ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ.
ಹತ್ರ ಏನು ಹೆಚ್ಚಿಗೆ ಹಂಚ್ಕೊಳ್ಳೋ ಅಂತ ವಿಚಾರ ಏನಿಲ್ಲ. ಈಗಾಗಲೇ ನಮ್ಮ ನಾಗೇಶ್ ಅವರು ಮಾತಾಡಿದ್ದಾರೆ. ಇಲ್ಲಿ ಏನಾಗಿತ್ತು ಅಂದ್ರೆ, ಇಲ್ಲಿವರೆಗೂ ಗ್ರಾಮ ಪಂಚಾಯತ್ ಒಂದು ಎಂಟು ವರ್ಷದಿಂದ ಈ ಕಡೆಗೆ ಯಾವ ಕೆಲವೇ ಕೆಲವು ಹಿತಾಸಕ್ತಿಗಳು ಕಪ್ಪಿ ಮುಷಿಲಿತ್ತು. ನಾವಾದ್ರೂ ನಾನು ಸದಸ್ಯ, ನಮ್ಮ ಮನೆಯವ್ರಲ್ಲಿ ಸದಸ್ಯರೇ, ಸಾಕಷ್ಟು ಸತಿ ನಾನು ಹೇಳಿ ನೋಡಿ ಬದಲಾಗ್ತಾರೆ ಬದಲಾಗ್ತಾರೆ ಅಂತ ನೋಡಿದೆ, ಬದಲಾಗ್ಲಿಲ್ಲ. ಹಂಗಾಗಿ ಇಲ್ಲಿಂದ ಯಾವ್ದಾದ್ರು ಬದಲಾಗಲಿ ಅನ್ನೋ ಉದ್ದೇಶಕ್ಕೆ ನಾನು ಸ್ವಲ್ಪ ವಿಚಾರ ಬಹಳ ರಿಸ್ಕ್ ತಗೊಂಡು ನಮಗೆ ಇಲ್ಲೆಲ್ಲ ಸಹಕಾರ ಕೊಟ್ಟಿದ್ದಾರೆ ಎಲ್ಲ ಮೆಂಬರ್ಗಳು, ನಮ್ಮ ನಾಗೇಶ್ ಇರ್ಬೋದು, ಎಲ್ಲರೂ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಉಪಾಧ್ಯಕ್ಷರಾಗಿ ಬರೋಕೆ ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಇನ್ಮೇಲೆ ಅವ್ರು ಒಳ್ಳೆ ಕೆಲಸ ಮಾಡ್ಲಿ ಅನ್ನೋದು ಒಂದೇ ಒಂದು ಆಸೆ ಇದೆ. ಅದು ಬಿಟ್ರೆ ಬೇರೆ ಇನ್ನೇಂತ ಮಾತಾಡೋದು ಈ ಸಂದರ್ಭ ನನಗೇನು ಇನ್ನು ಹೆಚ್ಚಿಗೆ ಇಲ್ಲ. ಅದೇ ಇದು ಏನಾಗಿದೆ ಅಂದ್ರೆ, ಇತ್ತೀಚೆಗೆ ಇನ್ಮೇಲಾದ್ರೂ ಒಳ್ಳೇದಾಗ್ಲಿ, ಈ ಕಪ್ಪಿ ಮಷಿನ್ ಹೊರಗಡೆ ಬಂದಿದೀವಿ ಅಂತ ಒಂದು ಸಂತೋಷ. ಈ ವಿಚಾರಕ್ಕೆ ಎಲ್ಲರೂ ಸಪ ಸಪೋರ್ಟ್ ಏನ್ ಮಾಡಿದ್ದಾರೆ ಮೆಂಬರ್ಗಳು, ಸ ಹೆಣ್ಮಕ್ಳು, ಗಂಡು ಮಕ್ಳು ಯಾರಿದ್ದಾರೆ ಎಲ್ರೂ ಎಲ್ರಿಗೂ. ಆಮೇಲೆ ನಮ್ಮ ಜೊತೆಗೆ ಇನ್ನೊಂದು ಒಂದು ಇಂಪಾರ್ಟೆಂಟ್ ಏನಂದ್ರೆ, ಇಲ್ಲಿಗೆ ಮೂರು ಯುಗದಿಂದ ಮೂವತ್ತು ವರ್ಷದ ಈ ಕಡೆಗೆ ಈ ಒಂದೇನು ಒಂದು ಸಮ ಒಕ್ಕಲಿಗ ಸಮಾಜ ಅಂತ ಏನಿತ್ತು ಇಲ್ಲಿ ನಮ್ಮ ಪಂಚಾಯತಿನಲ್ಲಿ, ಆ ಸಮಾಜನ ಯಾರೂ ಗುರುತಿಸಿರ್ಲಿಲ್ಲ. ಹಂಗಾಗಿ ಆ ಸಮಾಜಕ್ಕೆ ಒಂದು ನ್ಯಾಯ ಕೊಡ್ಬೇಕನ್ನೋ ಉದ್ದೇಶಕ್ಕೆ ನಾನು ಬಹಳ ಹೋರಾಟನೇ ಮಾಡಿದೆ. ಬಹಳ ಹೋರಾಟ ಮಾಡಿದ್ಕೆ ನನ್ನ ಹೋರಾಟಕ್ಕೆ ಪ್ರತಿಫಲ ಸಿಕ್ಕಿದೆ. ನಾನು ಒಬ್ಬನೇ ಹೋರಾಟ ಅಂತ ಅಲ್ಲ, ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಆ ಹೋರಾಟಕ್ಕೆ. ಆ ಒಂದು ಸಮಾಜಕ್ಕೆ ಈಗ ನ್ಯಾಯ ಸಿಕ್ಕಿದೆ ಅನ್ನೋದೊಂದೇ ಒಂದು ಆಸೆ. ಇನ್ನು ಮೇಲೆ ಆ ಸಮಾಜದವರು ಬೇರೆ ಬೇರೆ ಸಮಾಜದವರಿಗೆ ಒಟ್ಟಿಗೆ ಅಣ್ಣ ತಮ್ಮರ ತರ ಭಾವಿಸ್ಕೊಂಡು, ಯಾವ್ದು ದೇಶಗಳು ಇಲ್ದಾನೆ, ಆ ಯಾವ್ದು ದುರೇ ದೇಶ ಇಲ್ದಾನೆ, ದ್ವೇಷದ ರಾಜಕಾರಣ ಇಲ್ದಾನೆ ಪಂಚಾಯತ್ ಅಭಿವೃದ್ಧಿ ಕೆಲಸ ಮಾಡ್ಲಿ ಅಂತ ನಾನು ಅಧ್ಯಕ್ಷರು ಆಗಿರಕ್ಕಂತ ಅರುಂಧತಿಯವ್ರ ಹತ್ರ ಮತ್ತೆ ಅವ್ರ ಮನೆಯವ್ರ ನಾಗಲಿಂಗಪ್ಪರ ಹತ್ರನು, ಆಮೇಲೆ ನಮ್ಮ ಉಪಾಧ್ಯಕ್ಷರು, ನಮ್ಮ ಇಲ್ಲೇನ್ ಸದಸ್ಯರು ಎಲ್ರಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಆ ಅವ್ರನ್ನ.